Sundrapalya Karnataka public ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಊಟದ ತಟ್ಟೆ ಮತ್ತು ಲೋಟ ವಿತರಿಸಿದ ಹಳೆ ವಿದ್ಯಾರ್ಥಿ ಪ್ರಸನ್ನಕುಮಾರ್ ಮತ್ತು ಕುಟುಂಬಸ್ಥರು. Sundrapalya karnataka public ಶಾಲೆಯ ವಿದ್ಯಾರ್ಥಿಗಳಿಗೆ ಹಳೆ ವಿದ್ಯಾರ್ಥಿ ಪ್ರಸನ್ನಕುಮಾರ್ ಉಚಿತವಾಗಿ ಊಟದ ತಟ್ಟೆ ಹಾಗೂ ಲೋಟ ವಿತರಣೆ ಮಾಡಿದರು. 1997-98ನೇ ಸಾಲಿನಲ್ಲಿ ಇದೇ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿರುವ ಪ್ರಸನ್ನಕುಮಾರ್ ತಾವು ಓದಿರುವ ಶಾಲೆಗೆ ಏನಾದರೂ ಕೊಡುಗೆ ನೀಡಬೇಕೆಂಬ ಉದಾರ ಮನಸ್ಸಿನಿಂದ ಇಂದು ಕುಟುಂಬ ಸಮೇತರಾಗಿ ಆಗಮಿಸಿ 400ಕ್ಕೂ ಹೆಚ್ಚು ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಊಟದ ತಟ್ಟೆ ಮತ್ತು ಲೋಟ ವಿತರಿಸಿದರು. ಈ ವೇಳೆ ಮಾತನಾಡಿದ ಅವರು, ತಮಗೆ ವಿದ್ಯಾಭ್ಯಾಸ ಕೊಟ್ಟಂತಹ ಶಾಲೆಗೆ ತಮ್ಮ ಕೈಲಾದಷ್ಟು ಕೊಡುಗೆ ನೀಡಬೇಕೆಂಬ ಬಯಕೆಯಿಂದ ವಿದ್ಯಾರ್ಥಿಗಳಿಗೆ ಉಚಿತ ಊಟದ ತಟ್ಟೆ ಹಾಗೂ ಲೋಟ ವಿತರಣೆ ಮಾಡಿದ್ದು, ಈ ಮೂಲಕ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಉತ್ತೇಜನೆಗೆ ಕೈಜೋಡಿಸಿದ್ದೇನೆ. ಇದೇ ರೀತಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ದಾನಿಗಳು ತಮ್ಮ ಕೈಲಾದಷ್ಟು ಸಹಾಯ ಮಾಡುವ ಮೂಲಕ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕರಿಸಿ ಸರ್ಕಾರಿ ಶಾಲೆಯನ್ನ ಉಳಿಸಿ ಬೆಳೆಸುವ ಕಾರ್ಯ ಮಾಡಬೇಕು ಎಂದರು. ಇನ್ನು ಹಳೆ ವಿದ್ಯಾರ್ಥಿ ಹಾಗೂ ದಾನಿಗಳಾದ ಪ್ರಸನ್ನಕುಮಾರ್ ಮತ್ತು ಕುಟುಂಬಸ್ಥರ ಸಮಾಜಮುಖಿ ಕಾರ್ಯಕ್ಕೆ ಕರ್ನಾಟಕ ಪಬ್ಲಿಕ್ ಶಾಲಾ ವತಿಯಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಸಂತೋಷ್ ಕುಮಾರ್ ಮಿಶ್ರಾ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ರಮೇಶ್, ಉಪ ಪ್ರಾಂಶುಪಾಲರಾದ ಪರಮೇಶ್ ಸೇರಿದಂತೆ ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
1997-98ನೇ ಸಾಲಿನಲ್ಲಿ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಉನ್ನತವಾದಂತಹ ಸ್ಥಾನದಲ್ಲಿರುವಂತಹ ಒಂದು ಪ್ರಸನ್ನ ಕುಮಾರ್ ಸರ್ ಅವರೇ, ಹಾಗೂ ನಮ್ಮ ಅವರ ತಂದೆ ತಾಯಿಯವರೇ, ಹಾಗೂ ಅದೇ ಒಂದು ಸಾಲಿನಲ್ಲಿ ಓದಿದಂತಹ ಒಂದು ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದಂತಹ ರಮೇಶ್ ಸರ್ ಅವರೇ, ಹಾಗೂ ನಮ್ಮ ಶಾಲೆಯ ಪ್ರಾಂಶುಪಾಲರು. ಈ ದಿನ ನಮ್ಮ ಶಾಲೆಯಲ್ಲಿ ಒಂದು ರೀತಿಯಾದಂತಹ ವಿಶೇಷವಾದಂತಹ ಸುದಿನ ಅಂತ ಹೇಳ್ಬೇಕು. ಕಾರಣ ಏನಂದ್ರೆ, ಈ ತರ ತಟ್ಟೆ ಲೋಟ ಬಹುಶಃ ಹಿಂದೆನೂ ಸಹ ಇವರೇ ಅದನ್ನ ಒಂದು 5-6 ವರ್ಷದ ಹಿಂದೆನೂ ಸಹ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಬಿಸಿಯೂಟದ ವ್ಯವಸ್ಥೆಗೋಸ್ಕರ ತಟ್ಟೆ ಲೋಟವನ್ನು ತಂದ ಒಂದು ಕೊಡುವಂತಹ ವ್ಯವಸ್ಥೆ ಮಾಡಿದ್ರು. ಈಗಲೂ ಸಹ ಒಂದು ಆ ಒಂದು ಪ್ರೇರಣಾಭೂತರಾಗಿ ಈಗಲೂ ಸಹ ಏನಾಗಿದ್ದಾರೆ, ಅದೇ ಒಂದು ಸರ್ ನಾವು ಈ ಮಕ್ಕಳಿಗೆ ಒಂದು ತಟ್ಟೆ ಮತ್ತು ಲೋಟ ವಿತರಣೆಯನ್ನ ಮಾಡಬೇಕೆಂದು ಅನ್ಕೊಂಡು, ಹಾಗಾಗಿ ನಾವು ಅವರಿಗೆ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ನನಗೆ ಇವರು ಸಾರ್ ಗೊತ್ತಿಲ್ಲ, ಪ್ರಸನ್ನ ಕುಮಾರ್ ಸರ್, ರಮೇಶ್ ಅಣ್ಣ ಗೊತ್ತು. ನಾವು ಒಂದು ಈ ಶಾಲೆನಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬಿಸಿಯೂಟ ಪ್ರಾರಂಭ ಆಗಿದ್ದ ದಿವಸ ನಮ್ಗೆ ಯಾವುದೇ ರೀತಿಯಾದಂತಹ ಒಂದು ನೀರಿನ ವ್ಯವಸ್ಥೆ ಇರ್ಲಿಲ್ಲ. ಒಂದು ಸಂಪ್ ಮಾತ್ರ ಇರ್ತಾ ಇತ್ತು, ನೀರ್ ಬರ್ತಾ ಇರ್ಲಿಲ್ಲ. ಅಲ್ಲೊಂದು ತೊಟ್ಟಿ ಇರ್ತಾ ಇತ್ತು. ಆ ತೊಟ್ಟಿನಲ್ಲಿ ಬಂದು ಎಲ್ಲ ಊರವರೆಲ್ಲ ಹಿಡ್ಕೊಂಡು ಹೋಗ್ಬಿಡ್ತಾ ಇದ್ರು. ನಾವು ನೀರಿನ ವ್ಯವಸ್ಥೆನೆಲ್ಲ ಬರೋಷ್ಟ್ರಲ್ಲಿ. ಯಾವಾಗಾದ್ರೂ ಆಗಿರ್ಲಿ, ಅವರು ಅವರು ಇದ್ದಂತಹ ಒಂದು ಅವಧಿಯಲ್ಲಿ ಒಂದೇ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕಾಗಿತ್ತು. ಅಣ್ಣ, ನೀರಿಲ್ಲ ಸಂಪಲ್ ಅಂದ್ರೆ ವಿತಿನ್ ಒಂದು 1 ಅವರ್ ಅಲ್ಲಿ ಒಂದು ಟ್ರ್ಯಾಕ್ಟರ್ ನೀರನ್ನ ತಂದುಕೊಡುವಂತಹ ವ್ಯವಸ್ಥೆ ಸುಮಾರು ಒಂದು 2 ವರ್ಷಗಳ ಕಾಲ ಮಾಡಿದ್ದಾರೆ. ಅವರಿಗೆ ನಮ್ಮ ಒಂದು ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ನಾನು ಹೇಳ್ತೇನೆ. ಹಾಗೂ ಈ ಒಂದು ಸಂದರ್ಭದಲ್ಲಿ ನೋಡಿ, ಅವಾಗಲೇ ನಮ್ಮ ಮೇಡಮ್ ಹೇಳಿದ್ರು, ಯಾವುದೇ ಕಾರಣಕ್ಕಾಗಿ ನಾವು ಓದಿ ಬೆಳೆದಂತಹ ಒಂದು ಶಾಲೆನ ನಿರಂತರವಾಗಿ ನೆನೆಸ್ಕೊಳ್ಬೇಕಂದ್ರೆ ಇಂತಹ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಮಕ್ಕಳನ್ನ ಒಂದು ಪ್ರೇರಣಾಭೂತರನ್ನಾಗಿ ಅಲ್ಲಿ ಇದರ ವಿಷಯ ಏನಪ್ಪಾ ಅಂದ್ರೆ, ನಿಮಗೆ ತಟ್ಟೆ ತಗೊಳ್ಳುವಂತಹ ಸಾಮರ್ಥ್ಯ ಇಲ್ಲ ಅಂತಲ್ಲ ಹೇಳ್ತಾ ಇದ್ದು. ಇಲ್ಲಿ ಏನಂತಂದ್ರೆ ಎಲ್ರಿಗೂ ಯೂನಿಫಾರ್ಮ್ ಆಗಿ ಒಂದು ತಟ್ಟೆ ಒಂದು ಮತ್ತು ಲೋಟ ಇರ್ಲಿ ಅನ್ನುವಂತಹ ಒಂದು ಇದರಿಂದ ಅವರ ವೈಯಕ್ತಿಕವಾದಂತಹ ಒಂದು ಆಸಕ್ತಿಯನ್ನ ವಹಿಸಿ ಎಲ್ರಿಗೂ ಸಹ ಏನ ಮಾಡಿದ್ದಾರೆ, ಇವತ್ತಿನ ದಿನ ಒಂದು ತಟ್ಟೆ ಮತ್ತು ಲೋಟ ಹಾಗೂ ಇವತ್ತಿನ ಒಂದು ಬಿಸಿಯೂಟದ ವ್ಯವಸ್ಥೆನೂ ಸಹ ಈ ಒಂದು ಎಲ್ಲ ನಮ್ಮ ತಂಡದವರು ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ ಪ್ರಾಂಶುಪಾಲರ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಪ್ರಸನ್ನ ಕುಮಾರ್ ಸರ್ ಆಗಿರ್ಬೋದು ಅಥವಾ ರಮೇಶ್ ಅಣ್ಣ ಆಗಿರ್ಬೋದು, ಈ ಕಾರ್ಯಕ್ರಮವನ್ನು ಒಂದು ಕುರಿತು ಒಂದೆರಡು ಮಾತುಗಳು ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಮಾತಾಡಿ ನೀವು.
ನಾನು 1997-98ರಲ್ಲಿ ಓದಿದ್ದು. ನನಗೆ ಹಳೆದೆಲ್ಲ ನೆನಪು. ಮೊನ್ನೆ ಗುರುವಂದನ ಕಾರ್ಯಕ್ರಮ ಇತ್ತು. ಭಾನುವಾರ ಗುರುವಂದನ ಕಾರ್ಯಕ್ರಮ ಇಟ್ಕೊಂಡಿದ್ದು ಹೋದ ಭಾನುವಾರ. ಇದು ಅವಾಗೆ ಅನ್ಕೊಂಡು ಸರಿ, ಈ ಥರ ಏನಾದ್ರು ಸ್ಕೂಲ್ ನಮ್ದು ಅಂತ ಒಂದು ಏನಾದ್ರು ಮಾಡ್ಬೇಕು ಅಂತ ಆಸೆ ಇತ್ತು. ಅದ್ರಗೋಸ್ಕರ ತಟ್ಟೆ ಲೋಟ ವಿತರಣೆ ಮಾಡ್ತೀವಿ.
ಓಕೆ, ಈಗ ರಮೇಶ್ ಅಣ್ಣವರು ಒಂದೆರಡು ಮಾತು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಆತ್ಮೀಯ ಸ್ನೇಹಿತರಾದ ಪ್ರಸನ್ನ ಕುಮಾರ್ ಅವರು ಇದೇ ಶಾಲೆಯಲ್ಲಿ ಓದಿ ಸ್ಕೂಲ್ಗೆ ಏನಾದರೂ ನಾವು ಏನಾದ್ರು ಕೊಡುಗೆ ಕೊಡ್ಬೇಕಂತ ತಿಳ್ಕೊಂಡಾಗ ಅವರು ತಟ್ಟೆ ಮತ್ತು ಬುಕ್ಸ್ ತಗೊಂಡು ಹೇಳಿದ್ರು. ಮತ್ತು ಬುಕ್ಸ್ ಎಲ್ಲ ಬೇಡ, ಒಂದು ನೆನಪಿರ್ತದೆ ತಟ್ಟೆ ಕೊಟ್ರೆ ಅವರು ಇರೋ 3 ವರ್ಷ ಕೂಡ ಊರು ಬಿಸಿ ಊಟದ ಟೈಮಲ್ಲಿ ಅವರು ನೆನೆಸ್ಕೊಂತಾರಪ್ಪ ಅಂತ ಕೇಳಿದಾಗ ಅವರು ಅದನ್ನು ಅವರು ಸಮ್ಮತಿಸಿ ಕೊಡಿಸಿದ್ದಾರೆ. ಅವರು ನನ್ನ ಹೃತ್ಪೂರ್ವಕ ಮತ್ತು ಶಾಲಾ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ರಮೇಶ್ ಅವರಿಗೆ ಧನ್ಯವಾದ. ನಾನು ಬೆಳಿಗ್ಗೆನೆ ಪ್ರೇಯರ್ ಟೈಮ್ ಅಲ್ಲಿ ಹೇಳಿದೆ, ಕೆಲವರು ಹುಡುಗರು ತಟ್ಟೆ ಇಲ್ದಿರ ಬರ್ತಾರೆ, ಸರ್ ತಟ್ಟೆ ಇಲ್ಲ ಅಂತ ಊಟ ತಿಂದು ಇರ್ತಾರೆ. ಇವತ್ತಿಂದನೂ ಸಹ ಇವತ್ತೇನ್ ತಟ್ಟೆ ಕೊಡ್ತಾ ಇದೀವಿ ಅದು ಕವರ್ ಮಾಡಿದ್ದಾರೆ. ಈ ಕವರು ಸಹ ಪ್ಲಾಸ್ಟಿಕ್ ಎಲ್ಲ ಸಹ ಬಿಸಾಡಬಾರ್ದು, ನಿಮ್ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿರ್ಬೇಕು. ಜೊತೆಗೆ ಇದೇ ತಟ್ಟೆ ನಾಳೆ ನಿಮ್ಗೆ ಬಿಸಿಯೂಟದಲ್ಲಿ ನನಗೆ ಅಲ್ಲಿ ಕಾಣಿಸ್ಬೇಕು. ಈ ತಟ್ಟೆ ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಬೇರೆ ತಟ್ಟೆ ಅನ್ನುವಂಥದ್ದು ಅಲ್ವೇ ಇಲ್ಲ ನನಗೆ. ಈ 3 ವರ್ಷ 10ನೇ ತರಗತಿವರೆಗೆ 1 ವರ್ಷ ಇರುತ್ತೆ, 9ರವರೆಗೆ 2 ವರ್ಷ ಇರುತ್ತೆ, 8ನೇ ತರಗತಿವರೆಗೆ 3 ವರ್ಷ ಇರುತ್ತೆ. ಅರ್ಥ ಆಗ್ತಾ ಇದೆಯಾ?
ನಾನು 1997, 95 ಇದೇ ಸ್ಕೂಲಲ್ಲಿ ಓದಿರೋದು. ನಾನು ಸ್ಕೂಲ್ಗೆ ಏನಾದ್ರು ಒಂದು ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ತಟ್ಟೆ ಲೋಟವನ್ನು ವಿತರಣೆ ಮಾಡಿದ್ದೆ. ಮಕ್ಕಳಿಗೆ ಏನಾದ್ರು ಅನುಕೂಲ ಆಗಲಿ ಅನ್ನೋದು ಅಷ್ಟೇ.
ನಮ್ಮ ಇದರಲ್ಲಿ ಸ್ಟೇಜ್ ಅಲ್ಲಿ ಏನು ಇರ್ಲಿಲ್ಲ ಮಕ್ಕಳಿಗೆ. ಅದಕ್ಕಾಗಿ ನಾವು ಆ ಬಾಧೆ ಬೀಳ್ಬಾರ್ದು ಮಕ್ಕಳು. ನಾವ್ ಇವಾಗ ಒಂದು ಸ್ಟೇಜ್ ಅಲ್ಲಿ ಇದೀವಿ, ಮಕ್ಕಳು ಒಂದು ನಮ್ಮಿಂದ ಬುದ್ಧಿ ಕಲೀಲಿ ಅಂತ ಅಷ್ಟೇ.
ಕೈಲಾದಷ್ಟು ಇನ್ನೊಬ್ರಿಗೆ ಅನುಕೂಲ ಆಗಲಿ ಅನ್ನೋದು.
ಅನುಕೂಲನೇ ಆಗ್ಲಿ ಅಷ್ಟೇ.
ಮಕ್ಕಳಿಗೆ ಏನ್ ಹೇಳ್ತೀರಾ ಸರ್? ಮಕ್ಕಳಿಗೆ ಏನ್ ಹೇಳ್ತೀರಾ ನೀವು?
ಚೆನ್ನಾಗ್ ಓದ್ಲಿ ಅಷ್ಟೇ.
ಚೆನ್ನಾಗಿ ಓದ್ಲಿ.
ಅಷ್ಟೇ. ಓದ್ಲಿ ಅಂತ ನಮ್ಮ ಪೀಳಿಗೆಗಳು ಮುಂದೆ ಬರ್ಲಿ, ಈ ತರ ಸ್ಕೂಲ್ ಮುಂದೆ ಅಭಿವೃದ್ಧಿ ಆಗ್ಲಿ ಅನ್ನೋ ಒಂದು ಕಾರಣ ನಮ್ಗೆ ಅಷ್ಟೇ, ಇನ್ನೇನು ಇಲ್ಲ.
ಶಾಲೆಗೆ ಏನಾದ್ರು ನಾವು ಕೊಡುಗೆ ಕೊಡ್ಬೇಕಾದಾಗ ತಟ್ಟೆ ಇದು ಕೊಡೋಣ ಅಂತ ಹೇಳಿದ್ರು. ಯಾಕಂದ್ರೆ ಕೊಡ್ಬೇಕಾದ್ರೆ ಬಡವ್ರ ಮಕ್ಕಳೆಲ್ಲ, ಈಗ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗೆ ಬರೋರೆಲ್ಲ ಬಡ ಮಕ್ಕಳು. ಅದಕ್ಕೋಸ್ಕರ ಅವ್ರ ಕೈಯಿಂದ ಈ ತಟ್ಟೆ ವಿತರಣೆ ಮಾಡ್ತಾ ಇದ್ದೀವಿ.
ನಾವು ಇಲ್ಲ.
ಇದಕ್ಕೆ ಮುಂಚೆ 2016ರಲ್ಲಿ ನಾವು ಕೊಡಿಸಿದ್ವು. ಅದೇ ತರ ಇವಾಗ ನಮ್ಮ ಆತ್ಮೀಯ ಸ್ನೇಹಿತರ ಪ್ರಸನ್ನ ಕುಮಾರ್ ಅವರು ದಾನಿಯಾಗಿ 350 ತಟ್ಟೆ ಒಂದು ಲೋಟವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಕಾಲೇಜ್ ಅಂತ ಆ ತರ ಭಾವನೆ ಬರಬಾರ್ದು. ಲೈಫ್ ನಲ್ಲಿ ಏನಂದ್ರೆ ನೀವು ಮುಂದೆ ಯಾವ ಹುದ್ದೆಗೇನೋ ಹೋದ್ರೆ, ಯಾವ ಪೋಸ್ಟ್ಗೇನೋ ಹೋದ್ರೆ ನಮ್ ಶಾಲೆಗೆ ನಾವು ಮರಿಬಾರ್ದು. ಕರೆಕ್ಟಾ? ಯಾವ ಕಾರಣಕ್ಕೆ ನಾವು ಮರಿಬಾರ್ದು. ನಮ್ ಕಡೆಯಿಂದ ಏನ್ ಕಾಂಟ್ರಿಬ್ಯೂಟ್ ಮಾಡಕ್ ಆಗತ್ತೆ. ಈಗ ಪ್ರಸನ್ನ ಕುಮಾರ್ ಮತ್ತೆ ಪ್ರಸನ್ನ ಕುಮಾರ್ ಫ್ಯಾಮಿಲಿ ಅವ್ರದ್ದು ನೋಡಿ, ಇಷ್ಟು ಜನಕ್ಕೆ ಬರೀ ಇದು ತಟ್ಟೆ ಮತ್ತೆ ಲೋಟ ಕಾರ್ಯಕ್ರಮ ಕೊಡೋದು ಒಂದೇ ಅಲ್ಲ, ಇದು ಅವ್ರದ್ದು ಉದಾರ ಮನೋಭಾವನೆ ತೋರ್ಸತ್ತೆ, ಆಸಕ್ತಿ ತೋರ್ಸತ್ತೆ, ಶಾಲೆ ಬಗ್ಗೆ ಪ್ರೀತಿ ತೋರ್ಸತ್ತೆ. ಇದೇ ಇಲ್ಲ, ಆ ರೀತಿ ಇದ್ರೆ ಮಾತ್ರ ನಾವೇನಂದ್ರೆ ಜೀವನದಲ್ಲಿ ನಾವು ಮುಂದೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಸೊ ಅದರಿಂದ ಪ್ರಸನ್ನ ಕುಮಾರ್ ಸರ್ಗೆ ಮತ್ತೆ ಅವ್ರ ಕುಟುಂಬವರಿಗೆ ನಾನು ನನ್ನ ಪರವಾಗಿ ಮತ್ತೆ KPS ಶಾಲೆ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಬಹಳ ನಾನು ತುಂಬ ಹೃದಯದಿಂದ ವಂದನೆ ಮಾಡ್ತೇನೆ. ಇದೇ ತರ ಉದಾರ ಮನೋಭಾವನೆ ಇರಲಿ, ಇದೇ ತರ ಉದಾರ ಮನೋಭಾವನೆ ಇರಲಿ. ನಮ್ಮ ಮಕ್ಳು ಏನಂದ್ರೆ ಬಹಳ ಏನಂದ್ರೆ ಒಂದು ಲೋವರ್ ಬ್ಯಾಕ್ ಗ್ರೌಂಡ್ ಇಂದ ನಮ್ಮ ಮಕ್ಕಳೆಲ್ಲ ಬಂದಿರ್ತಾರೆ. ಅವ್ರಿಗೆ ಇನ್ನೂ ಜಾಸ್ತಿ ತಾವು ಸೇವೆ ಮಾಡೋದಕ್ಕೆ ದೇವರು ನಿಮ್ಗೆ ಶಕ್ತಿ ಕೊಡ್ಲಿ, ದೇವರು ನಿಮ್ಗೆ ಒಳ್ಳೆ ಆರೋಗ್ಯ ಕೊಡ್ಲಿ. ನೀವು ಇದೇ ತರ ಹೆಲ್ಪ್ ನಮ್ಗೆ ಅಂದ್ರೆ KPS ಶಾಲೆ ಇನ್ನೂ ನಾವು ಮುಂದೆ ಹೋಗೋದಕ್ಕೆ ನಮ್ಗೆ ಸಾಧ್ಯ ಆಗತ್ತೆ. ಸೊ ಅದರಿಂದ ಪ್ರಸನ್ನ ಕುಮಾರ್ ಸರ್ಗೆ ಮತ್ತೆ ಅವ್ರ ಕುಟುಂಬವರಿಗೆ ನನ್ನ ಪರವಾಗಿ ಮತ್ತೆ ಎಲ್ಲರ ನಿಮ್ ಪರವಾಗಿ ನಾವು ಒಂದು.